ಮಾಂತಾ ಮಹಾಗೌರಿಯ ಶ್ವೇತವರ್ಣ ಮತ್ತು ಅವರ ಪವಿತ್ರತೆಯ ಕಥೆ ಇದು ನಮಗೆ ಗೊತ್ತಿದೆ. ಆದರೆ ನೀವು ತಿಳಿದೀರಾ, ನವರಾತ್ರಿ ಈ ಒಂಬತ್ತು ದಿನಗಳಲ್ಲಿ ಅಂತಿಮ ಮತ್ತು ಅತ್ಯುಚ್ಚ ರೂಪ ಯಾವುದು? ನೀವು ತಿಳಿದೀರಾ ಆ ದೇವಿ ಯಾರು? ಯಾರು ಅವರನ್ನು ಪೂಜಿಸಿದವರು? ಶಿವಭಗವಾನ್ ಸ್ವತಃ ಅವರನ್ನು ತನ್ನ ಗುರು ಎಂದು ಪರಿಗಣಿಸಿ ಪೂಜಿಸಿದರು. ಮತ್ತು ಆ ದೇವಿಯು ಶಿವಭಗವಾನ್ ಅವರನ್ನು ಪೂರ್ಣ ಹೇಗೆ ಮಾಡಿದ್ದಾರೆ ಮತ್ತು ಅವರನ್ನು ಅರ್ಧನಾರೀಶ್ವರ, ಅಂದರೆ ಅರ್ಧ ಪುರುಷ ಮತ್ತು ಅರ್ಧ ಮಹಿಳೆ ರೂಪದಲ್ಲಿ ಪರಿವರ್ತಿಸಿದರು. ಇಂದು ನಾವು ನವರಾತ್ರಿಯ ಅಂತಿಮ ದಿನದ ದೇವಿಯನ್ನು ನೋಡಲಿದ್ದೇವೆ. ಎಲ್ಲ ಸಿದ್ಧಿಗಳನ್ನು ನೀಡುವ ಮಾಂತಾ ಸಿದ್ಧಿದಾತ್ರಿ ಈ ಅದ್ಭುತ ಕಥೆ. ಕಥೆಯನ್ನು ಆರಂಭಿಸಲು ಕಾಮೆಂಟ್ನಲ್ಲಿ ಬರೆಯಿರಿ ಜೈ ಮಾಂತಾ ಸಿದ್ಧಿದಾತ್ರಿ. ಮತ್ತು ಈ ನವರಾತ್ರಿ ಕಥೆಯ ಅಂತಿಮ ಭಾಗಕ್ಕಾಗಿ ನಮಗೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ ಬೆಂಬಲ ನೀಡಿ. ಈ ಕಥೆ ಜಗತ್ತಿನ ಆರಂಭಿಕ ಸಮಯದದ್ದು. ಜಗತ್ತು ಸೃಷ್ಟಿಯಾದಾಗ ಮೂರು ಪ್ರಮುಖ ದೇವರು ಬ್ರಹ್ಮ, ವಿಷ್ಣು ಮತ್ತು ಶಿವ ತಮ್ಮ ಕೆಲಸಗಳಲ್ಲಿ ತೊಡಗಿದ್ದರು. ಆದರೆ ಶಿವಭಗವಾನ್ ನಾಶ ಮತ್ತು ತಪಸ್ಸಿನ ದೇವ. ಅವರು ಪುರುಷ, ಆದರೆ ಶಕ್ತಿ ಇಲ್ಲದೆ ಅಪೂರ್ಣರಾಗಿದ್ದರು. ಮಹಾದೇವನು ಅರಿತುಕೊಂಡನು, ಅವರು ಜಗತ್ತನ್ನು ನಿರ್ವಹಿಸಲು ಯಶಸ್ವಿಯಾಗಲಾರರು, ತಾಕೆ ಅವರಿಗೆ ಆದಿಶಕ್ತಿ ಅನುಗ್ರಹ ದೊರಕುತ್ತಿಲ್ಲ. ಜಗತ್ತನ್ನು ನಡೆಸಲು ಅಗತ್ಯವಾದ ಪೂರ್ಣತೆ ಕೇವಲ ಆದಿಶಕ್ತಿ ನೀಡಬಹುದು. ಆದ್ದರಿಂದ ಜಗತ್ತಿನ ಸ್ವಾಮಿ ಶಿವಭಗವಾನ್ ಆದಿಶಕ್ತಿಯನ್ನು ಸಂತೋಷಪಡಿಸಲು ಮಹಾತಪಸ್ಸು ಆರಂಭಿಸಿದರು. ಸಾವಿರಾರು ಲಕ್ಷಾರು ವರ್ಷಗಳು ಆಹಾರವಿಲ್ಲದೆ ಆದಿಶಕ್ತಿಯ ನಿರಾಕಾರ ರೂಪದ ಧ್ಯಾನವನ್ನು ನಿರಂತರ ಮಾಡಿದರು. ಕೊನೆಗೆ ಶಿವಭಗವಾನದ ಈ ಮಹಾತಪಸ್ಸಿನಲ್ಲಿ ಸಂತೋಷಪಡುವಂತೆ ಆ ಆದಿಶಕ್ತಿ ಒಂದು ರೂಪವನ್ನು ತಂದು ಅವರ ಮುಂದೆ ವ್ಯಕ್ತವಾಯಿತು. ದೇವಿಯ ಈ ರೂಪವು ಎಲ್ಲ ಸಿದ್ಧಿಗಳ ಮಾಲೀಕಿಯಾಗಿತ್ತು. ಶಿವಭಗವಾನದ ತಪಸ್ಸಿಗೆ ಫಲ ನೀಡಲು ಅವರು ಬಂದರು. ಆದ್ದರಿಂದ ದೇವಿಯ ಈ ರೂಪವನ್ನು ಮಾಂ ಸಿದ್ಧಿದಾತ್ರಿ ಎಂದು ಕರೆಯಲಾಗಿತ್ತು. ಶಿವಭಗವಾನ್ ಅವರಿಗೆ ನಮಸ್ಕರಿಸಿ ಹೇಳಿದರು, ಏ ತಾಯಿ, ಏ ಆದಿಶಕ್ತಿ, ನಿಮ್ಮಿಲ್ಲದೆ ನಾನು ಅಪೂರ್ಣನಾಗಿದ್ದೇನೆ. ದಯವಿಟ್ಟು ನನ್ನನ್ನು ಪೂರ್ಣ ಮಾಡಿ.
ಮಾಂತಾ ಸಿದ್ಧಿದಾತ್ರಿ ಮಹಾದೇವನ ಪ್ರಾರ್ಥನೆಯೊಂದಿಗೆ ನಗಿದರು. ಅವರು ಶಿವಭಗವಾನ್ ಅವರಿಗೆ ಎಂಟು ಮಹಾಶಕ್ತಿಗಳು ನೀಡಿದ್ದಾರೆ. ಈ ಶಕ್ತಿಗಳನ್ನು ಪಡೆದ ನಂತರ ಶಿವ ಮಹಾದೇವ ಆಗಿದರು. ಆದರೆ ದೇವಿಯು ಅವರನ್ನು ಕೇವಲ ಶಕ್ತಿಗಳು ಮಾತ್ರ ಕೊಟ್ಟಿಲ್ಲ. ಶಿವನನ್ನು ಪೂರ್ಣ ಮಾಡಲು ತಾನು ಶಿವನಲ್ಲಿ ಬೆರೆಸಿಕೊಡುವ ನಿರ್ಧಾರ ತೆಗೆದುಕೊಂಡರು. ಮಾಂತಾ ಸಿದ್ಧಿದಾತ್ರಿ ತನ್ನ ಸಂಪೂರ್ಣ ಶಕ್ತಿ ಮತ್ತು ರೂಪದಿಂದ ಶಿವಭಗವಾನದ ಎಡಭಾಗದಲ್ಲಿ ಸೇರಿದರು ಮತ್ತು ಅವರು ಶಿವನ ದೇಹದಲ್ಲಿ ಶಾಶ್ವತವಾಗಿ ಮಿಶ್ರಣವಾದರು. ದೇವಿಯು ಶಿವನ ಅರ್ಧದೇಹದಲ್ಲಿ ಸೇರಿದಂತೆ ಶಿವಭಗವಾನದ ರೂಪವು ಹೊರಬಂದಿತು. ಅದು ಅರ್ಧ ಮಹಿಳೆ ಮತ್ತು ಅರ್ಧ ಪುರುಷ ರೂಪ. ಆ ರೂಪವನ್ನು ಅರ್ಧನಾರೀಶ್ವರ ಎಂದು ಕರೆಯಲಾಗಿದೆ. ಆ ದಿನ ಶಿವ ಶಕ್ತಿ ಸಹಿತ ಆಗಿ ಪೂರ್ಣರಾದರು. ಮಾಂತಾ ಸಿದ್ಧಿದಾತ್ರಿ ಆ ದೇವಿ ಸ್ವತಃ ಶಿವಭಗವಾನಿಗೆ ಶಕ್ತಿ ನೀಡಿದ ಮೂಲಕ ಅವರನ್ನು ಮಹಾದೇವವನ್ನಾಗಿ ಮಾಡಿದಳು. ಅವರು ಸಿಂಹ ಮೇಲೆ ಕುಳಿತುಕೊಳ್ಳುತ್ತಾರೆ ಮತ್ತು ಅವರ ನಾಲ್ಕು ಭುಜಗಳು ಇವೆ. ಅವುಗಳಲ್ಲಿ ಚಕ್ರ, ಗದ, ಶಂಖ ಮತ್ತು ಕಮಲದ ಹೂ ಹಿಡಿದಿದ್ದಾರೆ. ಇದು ತೋರಿಸುತ್ತದೆ ಬ್ರಹ್ಮ, ವಿಷ್ಣು ಮತ್ತು ಶಿವ ಅವರ ಶಕ್ತಿಯ ಮೂಲ ಉತ್ಸರ್ಗ ಈ ದೇವಿಯಲ್ಲಿದೆ. ಇದುವರೆಗೆ ಸಂಪೂರ್ಣತೆಯ ದೇವಿ ಮಾಂತಾ ಸಿದ್ಧಿದಾತ್ರೀರ ಅದ್ಭುತ ಕಥೆ. ಇದು ನವರಾತ್ರಿ ಒಂಬತ್ತು ರಾತ್ರಿಗಳಲ್ಲಿ ಅಂತಿಮ ದಿನದ ಪವಿತ್ರ ಕಥೆ. ಹಾಗಾಗಿ ಮಾಂತಾ ಶೈಲ್ಪುತ್ರಿಯಿಂದ ಪ್ರಾರಂಭವಾದ ಈ ಪ್ರಯಾಣ ಮಾಂತಾ ಸಿದ್ಧಿದಾತ್ರಿ ಬಳಿ ಬಂದಿದೆ ಮತ್ತು ಪೂರ್ಣವಾಗಿದೆ. ದೇವಿಯ ಈ ಒಂಬತ್ತು ರೂಪಗಳು ನಮಗೆ ಜೀವನದಲ್ಲಿ ಒಂಬತ್ತು ವಿಭಿನ್ನ ಪಾಠಗಳನ್ನು ಕಲಿಸುತ್ತವೆ. ನೀವು ನಮ್ಮ ಸಂಪೂರ್ಣ ನವರಾತ್ರಿ ಕಥಾ ಸರಣಿ ಇಷ್ಟಪಟ್ಟರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡುವುದು ಮರೆತರೆಂಡಿ. ಕಾಮೆಂಟ್ನಲ್ಲಿ ಜೈ ಮಾತಾ ದೀ ಎಂದು ಬರೆಯಿರಿ ಮತ್ತು ಈ ಪ್ರಯಾಣವನ್ನು ಪೂರ್ಣಗೊಳಿಸಿ. ಭವಿಷ್ಯದಲ್ಲಿ ಇಂತಹ ಇತರ ದೈವೀಕ ಕಥೆಗಳನ್ನು ಕೇಳಲು ನಮ್ಮನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತುವುದು ಮರೆಯಬೇಡಿ.